ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಇವಾಗ ಬೆಳಗ್ಗೆ ಎದ್ದ ಕ್ಷಣ ಫ್ರೆಂಡ್ಸ್, ನನ್ನ ಮಗ ಬಂದು ಒಳಗೆ ಕೂತಿದ್ದಾನೆ ಫ್ರೆಂಡ್ಸ್. ಅವನು ಈಗ ತಾನೇ ಎದ್ದು ಬಂದಿದ್ದಾನೆ ನೋಡಿ ಫ್ರೆಂಡ್ಸ್. ಇವಾಗ ನನ್ನ ಮಗ ಸ್ಕೂಲ್ಗೆ ಹೋಗ್ತಾನೆ, ಅವನಿಗೆ ಬೇಗ ಅಡುಗೆ ಮಾಡಿ ಕಳಿಸ್ಬೇಕು ಫ್ರೆಂಡ್ಸ್.
ನೀರು ಕುಡ್ದಿ?
ಇವಾಗ ಸಾರು ಮಾಡ್ತಾಯಿದ್ದೀನಿ ನೋಡಿ.
ನಾ ಕುಡಿತೀನಿ.
ಬೆಳಗ್ಗೆ ಎದ್ದ ಕ್ಷಣ
ಕೂಡ.
ಹೆಣ್ಮಕ್ಳಿಗೆ ಕೆಲಸನೇ ಕೆಲಸ ಫ್ರೆಂಡ್ಸ್. ಅದು ಬೆಳಗ್ಗೆ 5 ಗಂಟೆ, 5 ಅಥವಾ 5:30ಗೆ ಎದ್ದ ಕ್ಷಣ 11 ಗಂಟೆವರೆಗೆ ಕೆಲಸನೇ ಇರುತ್ತೆ ಫ್ರೆಂಡ್ಸ್ ಅದು. ಇವಾಗ ಸಾರು ರೆಡಿ ಆಯಿತು ಫ್ರೆಂಡ್ಸ್. ಇನ್ನು ಅನ್ನ ಈ ಕಡೆ ಕುಕ್ಕರ್ದಲ್ಲಿ ಅನ್ನ ಇಟ್ಟಿದ್ದೀನಿ ಫ್ರೆಂಡ್ಸ್ ಕುಕ್ಕರ್ಗೆ. ಈ ಕಡೆ ಸಾಂಬಾರು ಕುದೀತಾ ಇದೆ ಫ್ರೆಂಡ್ಸ್. ಇವಾಗ ಪೂಜೆ ಮಾಡಬೇಕು ಫ್ರೆಂಡ್ಸ್. ನಾನು ಇನ್ನು ಪೂಜೆ ಮಾಡಿದೆ ಫ್ರೆಂಡ್ಸ್. ಇವಾಗ ಪೂಜೆಯನ್ನು ಮುಗೀತು. ಮುಗಿದ ಕ್ಷಣ ಇನ್ನು ಇವತ್ತು ಡೈಲಿ ಜೋಳದ ರೊಟ್ಟಿ ಚಪಾತಿ ತಿಂದು ಬೇಜಾರಾಗಿದೆ ಫ್ರೆಂಡ್ಸ್. ಇವತ್ತು ಸ್ಪೆಷಲಾಗಿ ಸಜ್ಜಿ ರೊಟ್ಟಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಗ್ಯಾಸ್ ಮೇಲೆ ರೊಟ್ಟಿ ಸರಿ ಆಗಲ್ಲ ಫ್ರೆಂಡ್ಸ್. ಸಜ್ಜಿ ರೊಟ್ಟಿನ ಬೆಂಕಿ ಮೇಲೆ ಕಿಚ್ಚಿಗೆ ಹಚ್ಚಿ ಮಾಡಿದ್ರೇ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸಜ್ಜಿ ರೊಟ್ಟಿಗೆ ಎಷ್ಟು ಚಿಕ್ಕದಾಗಿ ಉಳ್ಳಿ ಹಿಡಿದು ತೆಳುವಾಗಿ ಮಾಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಅದು. ನೋಡಿ ಫ್ರೆಂಡ್ಸ್, ನಾನು ಇವಾಗ ತೀಡಿ ಮಾಡ್ತೀನಿ. ಸ್ವಲ್ಪ ಒಂದು ದೊಡ್ಡದಾಗು ಸ್ವಲ್ಪ ಬಡಿದು ಆಮೇಲೆ ತೀಡ್ತಾಯಿದ್ದೀನಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಗಟ್ಟಿಯಾಗಿ ನಾದ್ಕೋಬೇಕು ಫ್ರೆಂಡ್ಸ್, ಇಲ್ಲಾಂದರೆ ತೀಡೋಕ್ಕೆ ಬರೋದಿಲ್ಲ ಅದು. ನೋಡಿ ಈ ಥರ ಆಯಿತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟೇ ಇಷ್ಟು ಉಳ್ಳಿ ಹಿಡಿದಿದ್ದೆ, ಇಷ್ಟು ದೊಡ್ಡ ರೊಟ್ಟಿ ಆಯಿತು ಫ್ರೆಂಡ್ಸ್ ಅದು. ನಮ್ಮ ಉತ್ತರ ಕರ್ನಾಟಕದಲ್ಲಿ ಬೆಳಗ್ಗೆ ಎದ್ದ ಕ್ಷಣ ಜಾಸ್ತಿ ನಾಷ್ಟ ಮಾಡೋದೇ ಕಡಿಮೆ ಫ್ರೆಂಡ್ಸ್, ರೊಟ್ಟಿನೇ ಜಾಸ್ತಿ.
ಇದು ನಮ್ಮ ಹಳ್ಳಿಯ ವಾತಾವರಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸಜ್ಜಿ ರೊಟ್ಟಿ ಇನ್ನೊಂದು ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಕಿಚ್ಚಲ್ಲಿ ಇಟ್ಕೊಂಡು ಅದನ್ನು ಬೇಯಿಸ್ಕೋಬೇಕು ಫ್ರೆಂಡ್ಸ್. ನೋಡಿ ಯಾವ ಥರ ಉಬ್ಕೊಂಡು ಬಂದಿದೆ. ಥರ ಹಳ್ಳಿ ಲೈಫ್ ಒಂಥರ ಚೆನ್ನಾಗೇ ಇರುತ್ತೆ ಫ್ರೆಂಡ್ಸ್. ನೋಡಿ ಈ ಥರ ಬಂದಿದೆ ನೋಡಿ ಫ್ರೆಂಡ್ಸ್. ಇಷ್ಟು ರೊಟ್ಟಿ ಮಾಡಿದೆ ಫ್ರೆಂಡ್ಸ್ ಸಜ್ಜಿಯು. ನೋಡಿ ಈ ಥರ ಇಷ್ಟು ರೊಟ್ಟಿ ಮಾಡಿದ್ದೀನಿ ಸಜ್ಜಿ ರೊಟ್ಟಿ ಫ್ರೆಂಡ್ಸ್. ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನೋಡಿ ನೋಡಿ ಫ್ರೆಂಡ್ಸ್, ಇವಾಗ ತಾನೇ ಸ್ನಾನ ಮಾಡಿ ಬಂದ ಫ್ರೆಂಡ್ಸ್ ಅವನು. ಈಗ ಅವನಿಗೆ ಚಹಾ ಬೇಕಾಗಿದೆ ಫ್ರೆಂಡ್ಸ್. ಕೂತಿದ್ದಾನೆ ಅವನು. ಇವಾಗ ಹಾಲು ಕಾಸಲ್ಲಿ ಇಟ್ಟಿದ್ದೀನಿ ಫ್ರೆಂಡ್ಸ್, ಅದೇ ರೊಟ್ಟಿ ಬೆಂಕಿಯಲ್ಲಿ. ನೋಡಿ ಫ್ರೆಂಡ್ಸ್, ಮೊಸರು ಫ್ರೆಂಡ್ಸ್, ಇದು ಮನೆಯಲ್ಲಿ ಮೊಸರು ಹೆಪ್ಪಾಕಿಟ್ವಿ ಫ್ರೆಂಡ್ಸ್, ಅದು ಮೊಸರಾಗಿದೆ. ನೋಡಿ ಫ್ರೆಂಡ್ಸ್, ಎಷ್ಟು ಗಟ್ಟಿ ಗಟ್ಟಿಯಾಗಿದೆ. ನಾವಿಲ್ಲೇ ಊರಲ್ಲಿ ಹಾಲು ತೊಗೋತೀವಿ ಫ್ರೆಂಡ್ಸ್, ಅದೇ ಹಾಲಿಂದ ಮೊಸರು ಮಾಡಿದ್ದು ನಾವು. ನೋಡಿ ಫ್ರೆಂಡ್ಸ್, ನಮ್ಮ ಹಳ್ಳಿಯಲ್ಲಿರುವ ಚಿಕ್ಕ ಮನೆ ಇದು, ನಮ್ಮ ಚಿಕ್ಕದಾದಂಥ ಮನೆ ಫ್ರೆಂಡ್ಸ್. ನಾನು ಅರ್ಬಿ ಹೊಲಿತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ಕೆಲಸ ಮುಗೀತು ಆಲ್ಮೋಸ್ಟ್, ಅಡುಗೆ ಎಲ್ಲ ಮುಗೀತು ಫ್ರೆಂಡ್ಸ್. ಇವಾಗ ಜೋಳ ಹಸನು ಮಾಡಿದ್ದೆ ಫ್ರೆಂಡ್ಸ್, ಇದನ್ನು ಒಯ್ದು ಗಿರಣಿ ಒಯ್ದು ಇಟ್ಟು ಬರಬೇಕು ಫ್ರೆಂಡ್ಸ್. ಇದನ್ನು
ಹೋಯ್ತೇನು ಗಿರ್ನಿಗೆ?
ಹ್ಞೂ ನೋಡಿ ಫ್ರೆಂಡ್ಸ್,
ಹೋಗಿ ಬಂದಿದೆ.
ನೋಡಿ ಹೊರಗೆ ಆಟ ಆಡತ್ತಿ ಯಾರ.
ನಾನು ಯಾವಾಗ ಹೊಡೆದೀನಿ?
ಇದು ನೋಡು ಫ್ರೆಂಡ್ಸ್, ನಮ್ಮ ಏರಿಯಾ ಫ್ರೆಂಡ್ಸ್ ಇದು.
ಯಾವಾಗ ಹೊಡೆದೀನಿ?
ಫ್ರೆಂಡ್ಸ್, ಇದು ಇಲ್ಲೇ ನಾವು ನೀರು ಕಾಸೋದು ಫ್ರೆಂಡ್ಸ್. ಇದು ಬಾಯ್ಲರ್. ಇನ್ನು ಬಟ್ಟೆ ತೊಳಿಬೇಕು ಫ್ರೆಂಡ್ಸ್. ಕೀಪ್.